ಈಗ ಅಲ್ಲಿ ಹೋಯ್ತ ಮೇಲೆ ಆ ದೇವ್ರನ್ನ ಕೇಳೇ ಬಿಡ್ತೀನಿ, ನನ್ನಲ್ಲಿ ಪಾಲ್ಟಿ ಇದ್ದ ನಿನ್ನಲ್ಲಿ ಪಾಲ್ಟಿ ಇದ್ದ ಅಂತ ಗೊತ್ತಾಯ್ತವ.
ಅವ ಹೆಂಗಮ್ಮಿ ಹೇಳ್ದನು?
ಕವಡ ಬುಟ್ಟಿ ಹೇಳ್ತಾನ ಐಕ್ಲ ಅದಾವ ಇಲ್ವಾ ಅಂತ.
ಆಮೇಲೆ ಡಾಕ್ಟ್ರ ಅವ?
ಡಾಕ್ಟರ ದೇವ್ರು ಡಾಕ್ಟರ್ ಅಂತ ಕೇಳ್ತಿದ್ಯಲ್ಲ.
ನೀನ್ ದೇವ್ರ ಮಾತ್ ಕೇಳೋದ್ ಬದ್ಲು ನನ್ ಮಾತ್ ಕೇಳಿದ್ರೆ ಎಷ್ಟೊತ್ತು ಮೂರ್ ಮಕ್ಳಾಗಿರೋ.
ನಿನ್ ಮಾತ್ ಕೇಳಿ ಒಂದ್ ಜಂತುಳನು ಮಿಸ್ ಕಾಣಿಲ್ಲ ಹೊಟ್ಟೆ ಒಳಗ.
ನೀ ನನ್ ಪಕ್ಕಕ್ ಬರ್ಲಿಲ್ಲ, ನಾ ಏನ್ ಮಾಡ್ಲಿ? ನಿಮ್ ಬುದ್ಧಿಯವ್ರ ರಾತ್ರಿ ನಿದ್ದೆ ಮಾಡಿಲ್ಲ ಅನ್ನೋದು ನಿದ್ದೆ ಮಾಡ್ತಾವ್ರ.
ಧ್ಯಾನ ಮಾಡ್ತಿರೋದು ಹಂಗನ್ಬೇಡ. ಎಲ್ಲೋರು ಬರೀ ಇದೇ ಬುದ್ಧಿ ಕಲಿತಿದ್ದಲ್ಲ ಬಾ.
ನಾನು ನಿದ್ದೆ ಮಾಡ್ತಾವ್ರ ಅನ್ಕಂಡು.
ಏ, ಎಲ್ಲಿ ಕರ್ಕೊಯ್ತಾ ಇದೆ?
ಅಮಾಸ್ ತೊಟ್ಟಿಂದ ಗಾಳಿ ಹಿಡ್ದವ್ರಂಗ ಆಡ್ತಿದ್ದಲ್ಲ, ಅದಕ್ಕೆ ಗಾಳಿ ಬಿಡ್ಸಕ್ ಕರ್ಕೊಯ್ತಾನೆ ಬಾ.
ನಂಗೆ ಹಿಡ್ದಿರೋದು ನಿಂಗೆ ಗಾಳಿ.
ಬುದ್ಧಿಯವ್ರು ಹೇಳ್ತಾರ ಬಾ, ಯಾರ್ಗ್ ಹಿಡ್ದಿದ್ದು ಅಂತ.
ನಿನ್ ಕಡ್ಗಣೆಗೆ ಹಿಡಿದು ನಡಿ ಮದವಿ.
ಇನ್ನೆಷ್ಟೊತ್ತಿಗೆ ಎದ್ದೇಳೋದು ನಿದ್ದೆಯಿಂದ, ಜನ ಎಲ್ಲ ಬರ್ತಾವ್ರಲ್ಲ.
ಏಯ್, ಅದ್ ಯಾರ ಬತ್ತವ್ರ ಎದ್ದೇಳ್ತಾರ, ಸುಮ್ ಕುತ್ಕೊಂಬದವಿ.
ಬರ್ತಿದೆ ಬುದ್ಧಿಯವ್ರನ್ನ.
ಅಲ್ಲ ಕಣ, ಬುದ್ಧಿಯವ್ರ ಗೊಳಗಡು ಎರಡು ಮೇಕ್ ಹಿಂಗ್ ಹೊಂಟೋಗವಲ್ಲ, ಅದ್ ಹೆಂಗ್ ಹೋಗ್ಸಿದ್ರು ಅಂತ ನೋಡ್ತಾವ್ನಿ.
ಕೇಳು ಕೇಳು ಎದ್ಮೇಲೆ.
ಅವ್ರು ಕೇಳದಿರ್ಲಿ, ನೀನೇ ಒಂದ್ ಮಾಡು, ಹೆಂಗ್ ಮಾಡ್ದೆ?
ಹೋಗಂಬದವಿ.
ನಿಂಗ್ ಮಾಡಕ್ ಬರಂಗಿಲ್ಲ, ಯಾತಕ್ಕೆ ಇಲ್ಲಿಗೆ ಬರ್ಬೇಕು ಅಂತ ಅದಕ್ಕೆ ತಾನೇ ಕರ್ಕೊ ಬಂದಿರೋದು ಅಂತ.
ಏಯ್, ಅದಕ್ಕ ಮದುವೆ ಮಾಡ್ದೆ ಏ.
ಕರೆಕ್ಟಾಗಿ ನಡ್ಕೊ ಬಾ, ಗಂಡ್ ಬೀರಿ ತರ ನಡ್ಕೋತಿದೆ ಅಲ್ಲ. ಹಾಕ ಸರ್ಗ. ರೈ ಗೆದ್ದೋಗಮುದವೆ, ಗಂಡ್ಸ್ಗಳು ಅಂದ್ರೆ ಜೊಲ್ ಸುರಿಸ್ತಲ್ಲ.
ಯಾವ ಊರರಕ್ಕ?
ಒಳ್ಳೊಳ್ಳೆಯವ್ರಕ್ಕ, ನೀವೇ ಊರ?
ನಾವು ಮಂಡ್ಯದವರು.
ಮಂಡ್ಯದವ್ರ?
ಇದೇನೋ ಈಗ ಬಂದಿರೋದು?
ಏ, ನನ್ ಗಂಡನ್ ಗಾಳಿ ಹಿಡ್ಕೊಬಿಡೋದು, ಅದಕ್ಕೆ ಬಿಡ್ಸಕ್ ಬಂದಿನಿ.
ನಿಂಗ್ ಗಂಡನ್ ಕಳ್ಸ್ಕೊಬಿಟ್ಟಿದ್ದ?
ಹಿಂಗಕ್ಕ ಬಂದಿರೋದು?
ಅಯ್ಯೋ, 11 ಐಕ ಉಡ್ಸನಕಕ್ಕ, ಕ್ರಿಕೆಟ್ ಕಟ್ಟಕ ಇನ್ನೊಂದ್ ಕಮ್ಮಿ ಆಗದ, ಅದಕ್ಕೆ ಕೇಳಕ್ ಬಂದಿನಿ.
ಅಯ್ಯಪ್ಪ, 11?
11ಅಲ್ಲ ಕಕ್ಕ, ಒಂದು ಉಡ್ಸಿಲ್ಲ ಇದು ಎಕ್ತಿ ಮುಣ್ಣಾಕದು, ಅದಕ್ಕ ದೇವ್ರ ಕೇಳೋ ಅಂತ ಬಂದಿನಿ ಅಲ್ಲಿಂದ ಇಲ್ಲಿಗೆ.
ಈಗ ಎದ್ದೇಳ್ತಾರ, ಬೆಳಿಗ್ಗೆ ಎದ್ದೇಳ್ತಾರ ಅಂತ ನಾನು ನೋಡ್ಕೋತೀನಿ, ಎದ್ದೇ ಇಲ್ವಲ್ಲ ಇವ್ರು.
ನಾನು ಬೆಳಿಗ್ಗೆಯಿಂದ ನೋಡ್ತಾನೆ ಗುರು, ಎದ್ದೇ ಇಲ್ಲ.
ಈಗ ಎದ್ದೇಳಿಸ್ತೀನಿ ನೋಡು.
ಯಾರೋ ಅವರು ನೀರ್ ಹರ್ಚಿದ್ದು?
ಬುದ್ಧಿ, ಅಕ್ಕಿ ಗಿಕ್ಕಿ ಹುಚ್ಚೋದಿರ್ಬೇಕು ಬುಡಿ.
ಯಾವ ಅಕ್ಕಿ ಹುಚ್ಚೋಯ್ತು ಅಂತ ನನ್ನ ಎಲೆ ಮೇಕೆ ಅಂಜನ ಹಾಕ್ಬಿಟ್ಟು ನೋಡಿ ಹೇಳ. ಸುಳ್ಳು ಹೇಳ್ತಾರೆ, ಸುಳ್ಳ.
ಅದನ್ನೆಲ್ಲ ಬುಟ್ಟಾಕ್ ಬಿಡಿ, ಬಂದ್ ಫಸ್ಟ್ ಬಂದಿರೋ ಕಷ್ಟ ಕೇಳಿ ನಮ್ದ.
ನೀರ್ ಎರ್ತವ್ರನ್ನ ಕೊನೇಲಿ ನೋಡ್ಕತೀನಿ. ಈಗ ನಿಮ್ ಸಮಸ್ಯೆ ಏನು ಹೇಳಿ ಬನ್ನಿ, ಮುಂದಕ್ಕೆ ಬನ್ನಿ ಒಬ್ರು.
ಕೂತ್ಕೊಂಬಿ ಎದ್ದೊಳ್ತಾಳ. ನಾವ್ ಹೇಳ್ತೀನಿ ಮುಂದಕ್ಕಂತ. ನಡಿ ಮುಂದಕ್ಕೆ ಎದ್ದು ಕೇಳು.
ಯಾರಾದ್ರೂ ಒಬ್ರು ಬಮ್ಮ.
ನಾವು ಫಸ್ಟ್ ಬಂದದ ಬುದ್ಧಿ.
ಆಯ್ತು, ಕೂತ್ಕೊಳ್ಳಿ. ನಿಮ್ಮ ಹೆಸರೇನು, ನೀವು ಯಾವ ಊರು, ಏನು ಸಮಸ್ಯೆ ಹೊತ್ಕೊಂಡು ಬಂದಿರಿ ಅನ್ನೋದನ್ನ ಕೂಲಂಕುಷವಾಗಿ ನಿಧಾನವಾಗಿ ಹೇಳಿ.
ನನ್ನ ಹೆಸರು ಕೆಂಪಿ ಅಂತ ಸ್ವಾಮಿ.
ಕೆಂಪಿ ಅಂತ.
ಹ್ಞೂ, ನಾವು ಮಂಡ್ಯದವರು. ಏನಂತ ಹೇಳಿ ಬುದ್ಧಿ ನನ್ನ ಕಷ್ಟನ. ಮದುವಾಗಿ 6 ವರ್ಷ ಆಯ್ತು, ಈ ನನ್ನ ಮಗನ್ ಕಟ್ಕೊಂಡು ಹೊಟ್ಟೆ ಒಳಗೆ ಒಂದು ಕೂಸು ಮಿಸ್ ಕಾಡ್ನಿಲ್ಲ. ಅದಕ್ಕಾಗಿ ನಿಮ್ ತೊಂಗ್ ಬಂದೀವಿ, ನಂಗೊಂದು ಒಳ್ಳೆ ದಾರಿ ತೋರಿಸಿ ಬುದ್ಧಿ.
ಇಷ್ಟು ದಿನ ಏನು ಮಾಡ್ತಿದ್ರಿ? ಆಗ್ಲೇ ಬಂದಿರ ನಿಮ್ಮ ಮಡ್ಲಲ್ಲಿ ಒಂದು ಮಗು ಇರ್ತಿತ್ತ ಇವಾಗ?
ಅದಕ್ಕೆ ಈಗ ಬಂದಿ ಮೇಲೆ ಏನಾರ ಒಂದು ದಾರಿ ತೋರಿಸಿ.
ಯಾಕೆ ಅವಾಗ್ಲಿಂದ ಅಳ್ತಿರೋದ್ ನೀವು? ಪಾಪು ಇಲ್ಲ ಪಾಪು ಇಲ್ಲ ಅಂತ ನಾ ಕೊಡ್ತೀನಿ ಬನ್ನಿ.
ನಿಮ್ಗೆಷ್ಟಿದ?
ಮೂರು.
ಹಾ, ಮೂರಾ?
ಹ್ಞೂ.
ಹೆಂಗ?
ಗುರು ನೀ ಏನೇನ ತಲೆ ಕೆಡ್ಸ್ಬೇಡ, ಹೋಗ್ ಗುರು ತಗ.
ಇರು, ಕಷ್ಟ ಸುಖ ಹೇಳ್ತಾವನೆ ಹೊಸಿ.
ಓ ಸ್ವಾಮಿ, ನೀವು ಹಿಂದೆ ಕೂತ್ಕೊಳ್ಳಿ. ನಿಮ್ಮ ಮುಖದ ಚೆಹರೆ ನೋಡಿದ್ರೆ ಹೇಳ್ತಾ ಇದ್ದೀನಿ, ನನಗೆ ನೀರು ಎರಚಿ ನನ್ನ ಎತ್ತರಗೊಳಿಸ್ತವ್ರು ನೀವೇ. ತಾಯಿ ನನಗೆ ಹೇಳ್ತಾ ಇದ್ದಾರೆ, ಹಿಂದೆ ಕೂತ್ಕೊಳ್ಳಿ, ಹಿಂದೆ ಕೂತ್ಕೊಳ್ಳಿ, ನಿನ್ಗೆ ಕೊನೆಯಲ್ಲಿ ಗತಿ ಕಾಣಿಸ್ತೀನಿ ನಿನಗೆ, ಕೂತ್ಕೊಳ್ಳಿ ಹಿಂದೆ.
ಏನ ಅವಣ್ಣ ಮೂರು ಐಕಾವ ಅಂತಂದಲ್ಲ, ಒಂದು ಹೊತ್ತು ತಗ ಸಾಕಳಂಬಿಡಿ.
ಹ್ಮ್. ಆ ಮೂರಲ್ಲಿ ಒಂದ್ ಕೊಡ್ತೀನಿ ಅಂತ ಹೇಳೋದು, ನಿಜವಾಗ್ಲೂ ನಿನ್ಗೆ ಒಂದ್ ಕೊಡ್ತೀನಿ ಅಂದಿದ್ದು.
Aunty, I can do it.
ಅದಕ್ಕೆ ಗೊತ್ತಿದ್ರು ನೀವು ಸುಮ್ ಕೂತಿದ್ದೆ, ನಾನು ಗಲ್ಸಿರ್ಬೇಡ.
ಅಲ್ಲಮ್ಮ, ನಿಮ್ಮ ಸಮಸ್ಯೆಗೆ ಪರಿಹಾರ ಹೇಳ್ಬೇಕಾ ಬಾರ್ದಾ? ನೀವೇ ಏನೇನೋ ಮಾತಾಡ್ಕೊತಿರಲ್ಲ, ಮುಂದೆ ಸ್ವಾಮೀಜಿ ಕುಂತಿದ್ರೆ ಸ್ವಲ್ಪ ಭಯ ಭಕ್ತಿನೂ ಇಲ್ವಲ್ಲ ನಿಮ್ಗೆ? ಏನಮ್ಮ ಇದು?
ಏ ಬುದ್ಧಿ, ಅವಾಗಿಂದು ಬಂತೊಳಿಂದುವೆ ನನ್ ತಂಗ್ ಬರಕ್ಕಿಲ್ವಾ, ನನ್ ತಗ್ ಬರಕ್ಕಿಲ್ವಾ, ನನ್ ತಗ್ ಬರಕ್ಕಿಲ್ವಾ ಅಂತಿದ್ರೆ ಆಗಿಂದ ಇನ್ನು ಏನು ಪರಿಹಾರನೇ ಹೇಳಲಿಲ್ಲಪ್ಪ.
ನಂತವ್ ಬರಕ್ಕಿಲ್ಲ ನಂತವ್ ಬರಕ್ಕಿಲ್ಲ ಅಂತ ನಾನು ಹೇಳಿದ್ದು ನಮ್ಮ ಮನೆಗೆ ಬನ್ನಿ ಅಂತಲ್ಲ, ನಿಮ್ಮ ಸಮಸ್ಯೆಗೆ ನನ್ನ ವಿದ್ಯೆಯಿಂದ ಪರಿಹಾರ ಕೊಡೋದಕ್ಕೋಸ್ಕರ ನಾನು ಹೇಳಿದ್ದು, ಅದನ್ನ ಸರಿಯಾಗಿ ತಿಳ್ಕೊಳ್ಳಿ.
ಸಾರಿ ಬುದ್ಧಿ, ನಾನು ಬೇರೆ ತರ ತಿಳ್ಕೊಂಬಿಟ್ಟಿದ್ದೆ.
ಇನ್ಯಾವ ಥರ ತಿಳ್ಕೊತೀರಿ? ತಗೊಳ್ಳಿ ಕವಡೆ ತಗೊಳ್ಳಿ. ನೀವಿಬ್ಬರು ದಂಪತಿಗಳು, ನೀವು ಕೈ ಹಾಕಿ ಸ್ವಾಮಿ. ಇಬ್ಬರು ನಿಮ್ಮ ಮನೆ ದೇವ್ರನ್ನ ನೆನಪು ಮಾಡ್ಕೊಂಡು ಭಕ್ತಿಯಿಂದ ಕವಡೆ ಬಿಡಿ.
ಇತ್ತಾಗ ನೋಡು,
3 ಬಿದ್ದಿದೆ.
ನಿನ್ನ ಹೇಳಲ್ಲಿ ಹೋಗಿದೆ.
ನಿಮ್ಮ ಗಂಡನ ಜೇಬಳಕ್ಕೆ ಹೋಗಿದೆ.
ಏಯ್ ಎತ್ತ ಮುದವಿ.
ಏ ಕೊಟ್ಬಿಡು, ಏ ಕವಡನಂತ ಕೊಟ್ಬಿಡು ಬುದ್ಧಿಯವ್ರ್ಗ.
ಏ ನನ್ ತಪ್ಪೆಲ್ಲಿದ್ದು?
ಅಮ್ಮ ಸ್ವಲ್ಪ ಗಂಭೀರವಾಗಿ ಕೂತ್ಕೊಳ್ಳಿ ಅಮ್ಮ. 3 ಬಿದ್ದಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಏನು ಹೇಳ್ತಾ ಇದೆ ಅಂದರೆ, ನೀವಿಬ್ರು 3 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿಕೊಂಡು ಒದ್ದೆ ಬಟ್ಟೆಯಲ್ಲಿ ಸಪ್ರೇಟಾಗಿ ಮಲಗಬೇಕು ನೀವಿಬ್ರು.
ನಾವ್ ಎದ್ದೇಳೋದ್ 10 ಗಂಟೆಗೆ ಬುದ್ಧಿ.
3 ಗಂಟೆಗೆ ನಾನೇ ಎದ್ದು ಬಂದು ನಿಮ್ಮಿಬ್ಬರು ಮಕ್ಕಳು ನೀರು ಹಚ್ಬಿಟ್ಟು ಎದ್ದೇಳ್ತೀನಿ ಬಿಡಿ.
ಆ ಒಳ್ಳೆ ಕೆಲ್ಸ.
ಯಾವಾಗಾರು ಬನ್ನಿ ಬುದ್ಧಿ, ನಿಮ್ಗೋಸ್ಕರ ನಮ್ಮ ಮನೆ ಬಾಕ್ಲು ಯಾವಾಗಲೂ ತೆಗ್ದಿರ್ತದ.
ಆಂಟಿ, ನಾನ್ ಬರ್ಲಾ?
ಐ ಕುಂತ್ಕೊಂಬದಾವೆ, ಅದೇನೋ ಅವಳು 3 ವರ್ಷ ಅಂತಿದ್ದಲ್ಲ, ಇನ್ನೊಂದ್ 3 ವರ್ಷ ಹೋಗು ಅಲ್ಲಿ ಗಂಟ ನಮ್ಮಟ್ಟಿಗೆ ಬರೋದು.
ನಿಮ್ಗೊಂದಿರ್ಲಿ ಅಂತ.
ಅಮ್ಮ ಸ್ವಲ್ಪ ಗಂಭೀರವಾಗಿ ಕುಂತ್ಕೊಳ್ಳಿ ಅಮ್ಮ.
3 ಗಂಟೆಗೆ ಎದ್ದು ತಣ್ಣೀರು ಇಕ್ಕೊಂಡು ಅದುವೇ ಸಪ್ರೇಟ್ ಮನಿಕೋಬೇಕಾ?
ಇಲ್ಲ, 8 ಗಂಟೆಗೆ ಮಲ್ಕೊಳ್ಳಿ, ಹಾಸಿಗೆ ಮೇಲೆ ಮಲ್ಕೊಳ್ಳಿ, ಅಗತ್ಕೊಂಡು ಅಗತ್ಕೊಂಡು ಮಲ್ಕೊಳ್ಳಿ.
ಆಯ್ತು, ಚೆನ್ನಾಗದಕ್ಕ ಬುದ್ಧಿ.
ಪ್ರಾರಬ್ಧ ಮುಂಡೆ ಎದ್ದು ಪ್ರದಕ್ಷಿಣೆ ಹಾಕಿ ಹೋಗಿ, ಮಧ್ಯೆ ಮಧ್ಯೆ ಮಾತಾಡ್ತಾರೆ ಸುಮ್ಮನೆ ಹೋಗಿ. ಅವ್ರ ಸಮಸ್ಯೆ ಸ್ವಲ್ಪ ಕೇಳ್ತೀನಿ ಹೋಗಿ. ತಗೊಳ್ಳಿ ಇಬ್ರು ಒಂದೊಂದು ಎಲೆ ಇಟ್ಕೊಳ್ಳಿ. ನಾನು ಅವಾಗಲೇ ನೋಡ್ತಾ ಇದ್ದೀನಿ.
ಅಲ್ಲಿ ಅವ್ರಿಬ್ರಿಗೆ ಮುಗಿಸ್ಲಿ, ಆಗ ಹಿಂಗ್ ಗಾಳಿ ಬಿಡ್ಸ್ಬಿಟ್ಟು ಫಿಲಮ್ ಹೊಟ್ಟೋಗೋ.
ಸ್ವಾಮಿ, ನಾನಿರೋದ್ರಿಂದ ನಿಮ್ಮಿಬ್ಬರಿಗೂ ತೊಂದರೆ ಆಗ್ತಾ ಇರ್ಬೋದು. ಅಲ್ಲಿ ಹಾಸಿಗೆ ದಿಂಬು ಎಲ್ಲ ಐತೆ, ತಂದು ಕೊಟ್ಬಿಟ್ಟು ನಾನು ಎದ್ದೋಗ್ಲಾ? ನಿಮ್ಗೆ ಅನುಕೂಲ ಆಗುತ್ತೆ.
ಆಗ್ಬೋದು ಬುದ್ಧಿ.
ಬಾಯ್ ಮುಂಡೆ ಬಾ, ಬನ್ನಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಕೇಳಿ.
ಏ ಇದು
ಯಾವ ಊರು, ನಿಮ್ಮ ಹೆಸರೇನು, ನಿಮ್ಮ ಸಮಸ್ಯೆ ಏನು?
ನಮ್ದು ರಾಜೇಶ್ ಅಂತ.
ಯಾಕಮ್ಮ ಬೆಳಗ್ಗೆ ಹೋಗಿಲ್ವಾ? ಇಲ್ಲೇ ಹೋಗ್ಬೇಕು ಅಂತ ಮಾಡ್ಕೊಂಡಿದ್ರಾ? ತಗೊಳ್ಳಿ, ನೀರೈತೆ ಬೇಕಾದ್ರೆ ಕೊಡ್ತೀನಿ. ಗಂಭೀರವಾಗಿ ಕೂತ್ಕೊಳ್ಳಮ್ಮ. ಹಾ ಹಾ,
ನಿಮ್ಗೆ 2 ನಿಮಿಷಕ್ಕೆ ಹಿಂಗ ಅನ್ಸ್ತಲ್ಲ, ಇನ್ 10 ವರ್ಷದಿಂದ ನನ್ ಪಾಡು ಬೇಡ, ಅದ್ರಲ್ಲಿ ಬೇರೆ ಇದೇ ಒಂದ್ ದೊಡ್ಡ ಗಾಳಿ, ಇದಕ್ ಇನ್ನೊಂದ್ ಗಾಳಿ ಮೆಟ್ಕೊಬಿಟ್ಟದ ಬುದ್ಧಿ, ಅದೇ ಸಮಸ್ಯೆ ನಮ್ದು.
ಅದೆಂಥ ದೊಡ್ಡ ಗಾಳಿ ಆದ್ರೂ ನಾನು ಅದಕ್ಕೆ ಪರಿಹಾರ ಕೊಟ್ಟೆ ಕೊಡ್ತೀನಿ, ನೀವು ಸ್ವಲ್ಪ ಗಂಭೀರವಾಗಿ ಕೂತ್ಕೊಳ್ಳಿ. ಏನಮ್ಮ ಅಷ್ಟು ಆಶ್ಚರ್ಯವಾಗಿ ಅದೇನು ನೋಡ್ತಾ ಇದೆ?
ಕಾಡು ನೋಡಿದೆ ಬುದ್ಧಿ.
ಕಾಡು?
ಕಾಡಲ್ಲ ಬುದ್ಧಿ, ಕಾಡು ಕಾಡು.
ನಿಜ ಕಣ್ರಿ, ನೀವು ಹೇಳಿದ್ ನಿಜ. ಯಾವ್ದೋ ಗಾಳಿ ಸರಿಯಾಗಿರೋ ಗಾಳಿನ ಇಟ್ಕೊಂಡೈತೆ, ಕಾಡು ಕಾಡು ಅಂತ ಏನೋ ಹೇಳ್ತೈತೆ.
ಬಿಡ್ಸ್ಕೊಟ್ಬಿಡಿ, ಪಾನಿಪುರಿ ತಿನ್ನಕ್ ಹೋಗ್ಬೇಕು ನಾವು.
ಮುಖದ ಚೆಹರೆ ನೋಡಿದ್ರೆ ತುಂಬಾ ನೋವು ಅನುಭವಿಸಿರಂಗೆ ಕಾಣುತ್ತೆ. ಯಾವ್ಯಾವ ಥರ ಮನಸ್ಸಲ್ಲಿ ಭಾವನೆಗಳು ಮೂಡುತ್ತೆ ಅನ್ನೋದನ್ನ ನೇರವಾಗಿ ಹೇಳಿ.
ಅಲ್ಲಮ್ಮ, ಆಗ್ಲೇ ನೋಡ್ತಾ ಇದ್ದೀನಿ, ನಾನು ಏನು ಕೇಳಿದ್ರು ಬರೀ ಅಲ್ಲಿ ಕಿಸಿತಿರಲ್ಲ. ಏನು ಮನ್ಸಲ್ಲಿ ಏನು ಭಾವನೆ ಮೂಡ್ತೀನೋ ಸ್ವಲ್ಪ ಹೇಳಿ ಸ್ವಾಮಿ. ಯಾವ್ದೋ ಕಳವರ್ ಜಂಗ್ ಬೀಳ್ತಾ ನೋಡಿ. ಇಲ್ಲ ಏಸಾ?
ಇಲ್ಲ ಸ್ವಾಮಿ, ಆಗ್ಲಿಂದ ಹುಡುಕ್ತಾವನಿ.
ನಿನ್ ಬಾಯಿಗೆ ಬೆಂಕಿ ಸಿಕ್ಕಾಕ, ಅದು ನಮ್ಮ ಪಂಚಾಗದ ಕಾರ್ಡು, ಅದು ತಗೊಂಡು ಇಸ್ಪೀಟ್ ಆಡಂಗ್ ಆಡ್ತಾನೆ. ನಿಮ್ಮ ಹೆಂಡತಿ ಏನು ಹೇಳ್ರು ಬರೀ ಅಲ್ಲಿ ಕಿಸಿತಲ್ಲ, ಏನಾಗಿದೆ ಕೇಳಿ ಸ್ವಲ್ಪ.
ಅದಕ್ಕೆ ಕರ್ಕೊಂಬಂದಿರೋದು, ರೋಡಲ್ಲಿ ನೋಡ್ದವ್ರನ್ನೆಲ್ಲ ಈ ಅಂತಲ್ಲ.
ದಿನ ಕಾಡೆ ಇದೆಲ್ಲ ಗಿಣಿ ಹೋಯ್ತು.
ಸದ್ಯ ಈಗ್ಲಾರು ಮಾತಾಡ್ದಿಲ್ಲ. ಹಿಂಗ್ ಗಿಣಿನಾ?
ಅಲ್ಬತ್ತ ಕರಿಗಿಣಿ.
ಯಾವ ಕರಿಗಿಣಿ ನಿಂಗೆ ತೋರ್ಸೋದು? ನನ್ನ ಗಂಡನೇ ಕರಿಗಿಣಿ ಅಂತ.
ನಾನು ಕೂಗಿದ್ದು ನಿಂಗೆ ಯಾಕಮ್ಮಿ ಒದ್ದ?
ಏ, ನಾನು ಜೂನ್ ಹೆಂಗ್ ಆಡ್ತೀನಿ, ನಾವು ಒದ್ದಿದ್ದೆ ಗೊತ್ತಾಗ್ಲಿಲ್ಲ.
ಓ, ನಿಂಗ್ ಗಾಳಿ ಅಲ್ವಾ?
ನಿಮ್ಮ ಸಮಸ್ಯೆಗೆ ಪರಿಹಾರ ಕಾಣ್ತಾ ಇದೆ. 1001 ರೂಪಾಯಿ ಕಾಣಿಕೆ ಮಾಡ್ಬಿಟ್ಟು 5 ಪ್ರದಕ್ಷಿಣೆ ಹಾಕ ಬನ್ನಿ, ನಿಮ್ಮ ಸಮಸ್ಯೆಗೆ ಇಲ್ಲೇ ಪರಿಹಾರ ಹೇಳ್ಬಿಡ್ತೀನಿ.
ಇವಳು ಗಾಳಿನ ಬಿಡ್ಸ್ಬಿಡಿ, ಇವಳನ್ನೇ ನಿಮ್ಗೆ ಕೊಟ್ಬಿಡ್ತಿ.
ಅವ್ರು ಕರ್ಕೊಂಡು ನಾನೇನು ಮಾಡಲಿ ಸ್ವಾಮಿ? ಹೋಗಿ ಪ್ರದಕ್ಷಿಣೆ ಹಾಕ ಬನ್ನಿ, ಆಮೇಲೆ ಕೊಡ್ರಿ ಹೋಗಿ.
ಬಾ.
15 ರೌಂಡು ಪ್ರದಕ್ಷಿಣೆ ಹಾಕ ಬಂದ್ರಾ?
ಅಯ್ಯೋ, 7 ರೌಂಡ್ಗೆ ಸುಸ್ತಾಗಿ ತಗೊಳ್ಳಿ ಬುದಿ.
ಸುಸ್ತಾಯ್ತಿದ್ದು?
ಹಾ.
ವಾಂತಿ ಏನಾರು ಆಯ್ತಾ?
ಈಗ ಮಾಡ್ಬೇಕ ಬುದಿ.
ಈಗ ಮಾಡ್ಬೇಕು, ಹೊಡೆದಲ್ಲೇ ಚಾನ್ಸು. ಹಾ ನೋಡು, ಆಗ್ಲೇ ನನ್ನ ಶಕ್ತಿ ಎಷ್ಟು ಪವರ್ಫುಲ್ ಆಗಿದೆ. ಮನೆ ಬಾಗಿಲ್ಗೆ ಹೋಗೋಷ್ಟರಲ್ಲಿ ಮಗು ಆಗುತ್ತೆ.
ಇಷ್ಟು ಈಸಿನ ಮಕ್ಳು ಮಾಡೋದು?
ಹಾ, ಇಲ್ಲ ಮೇಲೆ ಅಗತ್ಕೊಳ್ಳೋದು. ಮಗು ಆಗ್ತಿದೆ, ಸಂತೋಷ ಆಗ್ತಾ ಇಲ್ವಾ? ಮಗು ಆದ್ರೆ ನನ್ಗೆ ಏನು ದಕ್ಷಿಣೆ ಕೊಡ್ತೀರಾ?
ಆ ಕೂಸ್ನ ನಿಮಗೆ ಕೊಟ್ಬಿಡ್ತೀನಿ ಬಿಡಿ ಬುದಿ.
ಕೂಸ್ನೆ ನನ್ ಕೊಟ್ರೆ?
ಹಾ, ಇದೇ ಕಮ್ಮಿ ಮಕ್ಳು ಮಕ್ಳು ಅಂತಿದ್ದ, ಮಕ್ಳ ಇರ್ತಾವದ ಅಪ್ಪ ಕೂಸ್ನ ಅವ್ರು ಕೊಡ್ತೀನಿ ಅಂತಿದ್ದ.
ನಿಂಗೆ ಗೊತ್ತಿಲ್ವಾ, ನನಗೆ ಮೊದ್ಲೇ ಆಯಿ ನನ್ನ ಸ್ವಾತಂತ್ರ್ಯ ಕೇಳಿ ಒಂದು ಮಾತು ಕೇಳಕ್ ಇಷ್ಟ ಇಲ್ಲ. ಎಲ್ಲರೂ ನನ್ನ ಬಂಜೆ ಬಂಜೆ ಅಂತಿದ್ರು. ಈಗ ಕೂಸ ಐತಿರೋದು ಯಾರಿಂದ? ಈ ಬುದ್ಧಿಯರಿಂದ. ಅದಕ್ಕಾಗಿ ಆ ಕೂಸ್ನ ಅವ್ರಿಗೆ ಕೊಟ್ಬಿಡ್ತಾನೆ. ಊರ್ಗ್ ಹೋದ್ಮೇಲೆ ನಿನ್ನಿಂದ ಒಂದು ಕೂಸಾದ್ರೆ ಆ ಕೂಸು ನಿಂತೇ ಮಡಗ್ತೀನಿ ಅಷ್ಟೇಯಾ. ಬತ್ತೀವಿ ಬುದ್ಧಿ, ಟಾಟಾ ಬಾ ಹೋಗೋ ಈಗ.
ಅಮ್ಮ, ನನ್ ದಕ್ಷಿಣೆ ಕೊಡಿ ಅಮ್ಮ. ಯಪ್ಪ, ಎಂಥ ಭಕ್ತರು ಇವರು. ಒಬ್ಬರು ನೋಡ್ರಿ ಹೆಂಡ್ತಿನೇ ಕೊಡ್ತೀನಿ ಅಂತಾರ, ಇನ್ನೊಬ್ರು ನೋಡ್ರಿ ಮಗುನೇ ಕೊಡ್ತೀನಿ ಅಂತಾರ. ಇನ್ನು ನಾ ಬ್ರಹ್ಮಚಾರಿ ಆಗಿರೋ ನನ್ನ ಏನು ಸಂಸಾರಿ ಮಾಡಕ್ ಬಂದ್ರೆ ಇವರು. ಇವ್ರು ನಂಬ್ಕೊಂಡು ನಾನೇ ಯಾವ ಶಾಸ್ತ್ರ ಹೇಳಿ? ಥೂ.
ಬಾ, ಟೈಮ್ ಆಯ್ತಾ?
ಏ, ದಕ್ಷಿಣ ಕಾಸು ಕೊಡ್ಬಿಡಿರ ಅವ್ರಗ.
ಆಯ್, ಅದೇನ್ ಕೊಟ್ಟೆ ಬಾ, ಪಾನಿಪುರಿಗೆ ಐತಿ ಇದ್ರ.
ಹ್ಮ್.